ಮಂಡಲದ ಒಂದು ವಿವಾದವನ್ನು ಕೂಡ ಇತ್ತೀಚೆಗೆ ಹೇಳಿದ್ರು. ಅಂದ್ರೆ ನನಗೆ ಅದನ್ನ ಎರಡನ್ನು ಒಟ್ಟು ಮಾಡಿಕೊಟ್ರೆ ನಾನು ತಗೊಳ್ಳಿಕ್ಕೆ ರೆಡಿ ಅಂತ ಹೇಳುವಾಗ ಹೇಳಿದ್ರು. ಅದಕ್ಕೆ ಪಕ್ಷ ಏನು ಅವರ ಏನಾರು ಹಿಂದೆ ಏನಾರು ಬೇರೆ ಏನಾರು ಮಾಡಿತ್ತಾ ಅಥವಾ ಏನದು?
ಭಾರತೀಯ ಜನತಾ ಪಾರ್ಟಿಯಲ್ಲಿ ಈಗಾಗಲೇ ಎರಡೂ ಮಂಡಲಕ್ಕೆ ದಯಾನಂದ್ ಶೆಟ್ಟಿ ಉಜ್ರೆಮಾರ್ ಮತ್ತು ಶಿವಕುಮಾರ್ ಅಧ್ಯಕ್ಷರಿದ್ದಾರೆ. ಯಾವಾಗಲೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಧ್ಯಕ್ಷರ ಘೋಷಣೆ ಆದ ನಂತರ ಅವರಿಗೆ 3 ವರ್ಷದ ಅವಧಿ ಇರ್ತದೆ. ಹಾಗಿರುವಾಗ ಆ ಪ್ರಶ್ನೆ ಬರೋದಿಲ್ಲ. ಅವರು ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹಿಂದೆ ಏನಾದರೂ ಅವಕಾಶಗಳನ್ನ ಕೊಡ್ಲಾಗಿತ್ತ? ಈ ಅಧ್ಯಕ್ಷರ ಆಯ್ಕೆ ಮೊದಲು ಏನಾದ್ರು ಸಮಯಾವಕಾಶವನ್ನು ಏನಾದ್ರು ಕೊಟ್ಟಿತ್ತ?
ಯಾರಿಗೆ
ಈಗ ಪುತ್ತಿಲ ಅವರಿಗೆ ಅಧಿಕಾರ
ನೋಡಿ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡುವವರಿಗೆ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ಜವಾಬ್ದಾರಿ ಇರುವ ಎಲ್ಲ ಕಾರ್ಯಕರ್ತರಿಗೆ ಒಂದೇ ಹೇಳುದು, ಪಾರ್ಟಿಯ ಜೊತೆಯಾಗಿ ಸಂಘಟನಾತ್ಮಕವಾಗಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅವರಿಗೆ ಅವರ ಯಾರಿಗೂ ಕೂಡ ಇಂಥದೇ ಒಂದು ನಿಮ್ಗೆ ಇದು ಪೋಸ್ಟ್ ಕೊಡ್ತೇವೆ, ಇಂಥದೇ ಒಂದು MLA ಮಾಡ್ತೇವೆ, ಇಂಥದೇ ಒಂದು ಮಾಡ್ತೇವೆ ಅಂತ ಯಾರೂ ಕೂಡ ಕೆಲಸ ಮಾಡೋದಿಲ್ಲ. ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನಾನು ಸಹ ಕೆಲಸ ಮಾಡ್ತಾ ಮಾಡ್ತಾ ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ ಹೊರತು ನನ್ಗೆ ಇಂಥದೇ ಕೊಡ್ತೇನೆ ಅಂತೇಳಿ ನಾನು ಬಂದದಲ್ಲ, ಯಾರೂ ಬರುವುದಿಲ್ಲ. ಪಕ್ಷದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಅವರಿಗೆ ಏನೇನು ಸ್ಥಾನಮಾನ ಸಿಗಬೇಕು ಅದು ಎಲ್ಲವೂ ಸಿಗ್ತದೆ.
ಒಳಗೆ ಮೋದಿ ಅವರನ್ನ ಭೇಟಿಯಾಗ್ಲಿಕ್ಕೆ ಕೊಟ್ಟದ್ದು ಬಹಳ ವಿವಾದಕ್ಕೆ ಇದಾಗ್ತಾ ಇದೆ. ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಒಪ್ಪಿಗೆ ಇದ್ದು ಹೋಗಿರೋದಾ ಅಥವಾ ಏನದು?
ನೋಡಿ, ವಿವಾದ ಮಾಡುವವರಿಗೆ ಏನು ಹೇಳಲಿಕ್ಕೆ ಆಗುದಿಲ್ಲ. ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ, ಪಾರ್ಟಿಯ ಕೆಳಸ್ತರದ ಕಾರ್ಯಕರ್ತರನ್ನ ಮೋದಿಯವರ ಅಥವಾ ಬೇರೆ ಪಾರ್ಟಿಯ ಯಾವ್ದಾದ್ರು ಈ ರೀತಿಯ ಒಂದು ವ್ಯವಸ್ಥೆ ಬಂದಾಗ ಕಳಿಸ್ಬೇಕೆನ್ನುವುದು ಏನು ವಾದ ಇದೆ, ಅದರ ಪರವಾಗಿ ನಾನು ಸಹ ಇದ್ದೇನೆ. ಯಾಕಂದ್ರೆ ಅದು ಸರಿ ಇದೆ. ಯಾರು ಮಾತಾಡಿದ್ರು ಸಾಮಾನ್ಯರಿಗೆ ಅವಕಾಶ ಕೊಡಬೇಕು ಅಂತ ಯಾರಾದ್ರೂ ಹೇಳಿದ್ರೆ ಅದರ ಪರವಾಗಿ ನಿಲ್ಲುವಂಥದ್ದು. ನಾನು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬಂದವ, ಅದು ಸರಿ ಇದೆ. ಆದ್ರೆ ಕಿಶೋರ್ ಅವರ ಹೆಂಡತಿಯನ್ನ, ಅವರು ಕೂಡ ಒಂದು ಮಹಿಳೆ, ಅವರ ಮನಸ್ಸಿಗೆ ಯಾವ ರೀತಿಯ ಭಾವನೆಗಳು, ನಿನ್ನೆ ಮಹಿಳಾ ಮೋರ್ಚಾದ ಜಿಲ್ಲೆಯಲ್ಲಿ ಸಭೆ ಇತ್ತು, ಅವರು ಸಹ ಬಂದಿದ್ರು. ಅವ್ರು ಹೇಳಿದ್ರು, ನಾನು ಸಹ ಪಾರ್ಟಿಗೋಸ್ಕರ ಕೆಲಸ ಮಾಡಿದವಳು, ನಾನು ಪಾರ್ಟಿಯ ಈ ಒಂದು ವ್ಯವಸ್ಥೆಯಲ್ಲಿ ಇರುವವಳು, ನಾನೊಂದು ಮೋದಿ ಅವರಿಗೆ ಒಂದು ಅವರಿಗೆ ನಮಸ್ಕಾರ ಹೇಳಲಿಕ್ಕೆ ಹೋದತ್ತನ್ನೇ ಒಂದು ಇಷ್ಟು ದೊಡ್ಡ ವಿವಾದ ಮಾಡಿ, ನಾನು ಒಂದು ಮಹಿಳೆ, ನನ್ನ ಫೋಟೋವನ್ನ ಈ ರೀತಿ ವೈರಲ್ ಮಾಡೋದಾದ್ರೆ ಸಮಾಜದಲ್ಲಿ ನನ್ಗೆ ಎಷ್ಟು ಘಾಸಿ ಆಗ್ಬೋದು ಎನ್ನುವ ಮಾತಿನಲ್ಲಿ ಅವರು ಭಾರಿ ದುಃಖವನ್ನು ವ್ಯಕ್ತಪಡಿಸಿದ್ರು. ಸ್ವಾಭಾವಿಕವಾಗಿ MLC Kishore MLC ಆಗಿರ್ಬೋದು, ಆದ್ರೆ ಅವರ ಹೆಂಡತಿ ಕೂಡ ಒಂದು ಸಮಾಜದಲ್ಲಿ ಪಾರ್ಟಿ ಒಟ್ಟಿಗೆ, ನಮ್ಮ ಸಂಘಟನೆ ಒಟ್ಟಿಗೆ ಇರುವಂತ ಒಂದು ಕುಟುಂಬ. ಅವರಿಗೆ ಅವರೇನು ಕಿಶೋರ ಹೆಂಡತಿ ಅವರ ಮೇಲೆ ನಾವು ಕಳಿಸಿದ್ದು ತಪ್ಪೇ ಅಂತ ಯಾರಾದ್ರೂ ವ್ಯಕ್ತಪಡಿಸುವುದಾದ್ರೆ ಅವರೇನು ಕ್ರಿಮಿನಲ್ ಅಲ್ಲ, ಅವರ ಮೇಲೆ ಏನು ಬೇರೆ ಬೇರೆ ಬೇಡದ್ದು ದರೋಡೆ ಕೇಸ, ದೇಶ ವಿರೋಧಿ ಕೃತ್ಯ ಮಾಡಿರುವಂಥದ್ದು ಏನೂ ಇಲ್ಲ. ಒಬ್ಬ ಸಾಮಾನ್ಯ ಮಹಿಳೆಯನ್ನ, ಒಂದು ಸಾಮಾನ್ಯ ಮಹಿಳೆಯನ್ನ ಏನೂ ಇಲ್ಲದ ಒಂದು ಮಹಿಳೆಯನ್ನ ಮೋದಿಯವರ ಹತ್ರ ಕಳಿಸಿರುವಂತದನ್ನು ದೊಡ್ಡ ವಿವಾದ ಮಾಡುವವರಿಗೆ ನಾನು ಏನು ಹೇಳ್ಬೇಕು ಅಂತ ಗೊತ್ತಾಗುದಿಲ್ಲ. ಈ ವಿವಾದ ಸುಮ್ಮನೆ ಅನಾವಶ್ಯಕವಾಗಿ ವಿವಾದ ಮಾಡುವುದಕ್ಕಿಂತ ಮುಂದೆ ಈ ರೀತಿಯ ಇನ್ನೂ ಅನೇಕ ಕಾರ್ಯಕರ್ತರಿಗೆ ಅವಕಾಶವನ್ನು ಕೊಡಬೇಕು ಅಂತ ಯಾರಾದ್ರೂ ಹೇಳಿದ್ರೆ ಅದನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತ ನಾನು ಮಾಡ್ತೇನೆ. ಮತ್ತೆ ಇದು ಉಡುಪಿಯ ಕಾರ್ಯಕ್ರಮ ಆಗಿರುವ ಕಾರಣಕ್ಕೋಸ್ಕರ ಮೇಜರ್ ಪೋರ್ಷನ್ ಉಡುಪಿಯವರೇ ಅಲ್ಲಿಂದ ನಿಭಾಯಿಸಿರುವ ಕಾರಣ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕೆಲವರಿಗೆ ಅವಕಾಶ ಕೊಟ್ಟಿದೆ. ಸಾಮಾನ್ಯ ಸಾಮಾನ್ಯ ಕಾರ್ಯಕರ್ತರಿಗೆ ಕೂಡ ಅವಕಾಶವನ್ನು ಕೊಟ್ಟಿರುವಂತದ್ದು ಮಾಡಿದ್ದೇವೆ. ನಾನು ಜಿಲ್ಲಾಧ್ಯಕ್ಷನಾಗಿ ನಮ್ಮ ಮಹಿಳಾ ಮೋರ್ಚಾದಲ್ಲಿ ಕೆಲಸ ಮಾಡುವ ಕಿಶೋರ್ ಹೆಂಡತಿಯನ್ನು ಕಳಿಸಿರುವಂತದನ್ನು ನನಗೆ ಸಮರ್ಥನೆ ಮಾಡ್ತೇನೆ. ಮತ್ತೆ ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ, ನಾವು ಏನು ತಪ್ಪು ಮಾಡಲಿಲ್ಲ. ಯಾಕಂದ್ರೆ ಅವರು ಏನು ಕ್ರಿಮಿನಲ್ ಅಲ್ಲ, ಮತ್ತೆ ಮತ್ತೆ ಹೇಳ್ತೇನೆ, ಅವರು ಒಂದು ಒಳ್ಳೆಯ ಸಂಸ್ಕಾರಯುತ ಒಂದು ಮನೆತನದಿಂದ ಬಂದಂತ ಒಬ್ಬ ಜವಾಬ್ದಾರಿಯುತ ಕಿಶೋರ್ MLC ಅವರ ಹೆಂಡತಿ ಅಷ್ಟೇ.
ಸರ್, ಈಗ ನೆಕ್ಸ್ಟ್ ಈಗ ಪುತ್ತಿಲ ಪರಿವಾರದಿಂದ ಏನೋ 3 ಜನರನ್ನ ಅವ್ರನ್ನ ಹೊರಗೆ ಹಾಕಿದ ಅಥವಾ ಅವರು ಇನ್ನೂ ಕೂಡ ಬಿಜೆಪಿಯಲ್ಲಿ ಇದ್ದಾರಾ, ಏನದು?
ನೋಡಿ, ಭಾರತೀಯ ಜನತಾ ಪಾರ್ಟಿಯ ಮೇಲೆ ಅಭಿಮಾನ ಇಟ್ಟು, ಪ್ರೀತಿ ಇಟ್ಟು, ಭಾರತೀಯ ಜನತಾ ಪಾರ್ಟಿಯ ವ್ಯವಸ್ಥೆಗೆ ಅನುಗುಣವಾಗಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅವರನ್ನು ಯಾರನ್ನೂ ಹೊರಗೆ ಹಾಕುವ ಪ್ರಶ್ನೆ ಇಲ್ಲ, ಅಥವಾ ಅದರ ಬಗ್ಗೆ ಚರ್ಚೆ ಮಾಡುವ ಅವಶ್ಯಕತೆಯೂ ಇಲ್ಲ.
ಅದನ್ನು ಕೂಡ
ಭಾರತೀಯ ಜನತಾ ಪಾರ್ಟಿಯ ವ್ಯವಸ್ಥೆ, ಭಾರತೀಯ ಜನತಾ ಪಾರ್ಟಿಯ ಒಂದು ಸೂತ್ರದಡಿ, ಸಂಘಟನಾತ್ಮಕ ವ್ಯವಸ್ಥೆ ಅಡಿ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಎಲ್ರಿಗೂ ಅವಕಾಶ ಇದೆ, ಯಾರಿಗೂ ಅವಕಾಶ ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಪಕ್ಷದ ವ್ಯವಸ್ಥೆ, ಪಕ್ಷದ ಸಂಘಟನಾತ್ಮಕ ವ್ಯವಸ್ಥೆ ಅಡಿ ಕೆಲಸ ಮಾಡ್ತಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.